ಎಲ್ರಿಗೂ ನಮಸ್ಕಾರ. ಇಂದು ಮನೆ vlog ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತಾ, ಹಾಗೆಯೇ ನನಗೆ ಇನ್ನೂ ವಿಡಿಯೋಸ್ ನೋಡ್ತೀರಾ ಅಥವಾ ಸಪೋರ್ಟ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ದಯವಿಟ್ಟು ಪ್ಲೀಸ್ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೇನೆ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕ ಅಂತ ಹೇಳ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಶುಕ್ರವಾರದ ವ್ಲಾಗ್. ಇವತ್ತಿನ ವಿಡಿಯೋನ ಶುರು ಮಾಡುವ ಮೊದಲು ನಾನು ನಿನ್ನೆ ಒಂದು ಗುರುವಾರದ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೇನೆ. ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ವಿಡಿಯೋನ ಫೈನಲಾಗಿ ಅಪ್ಲೋಡ್ ಮಾಡಿದ ಮೇಲೆ ನನಗೆ ಕಾಪಿರೈಟ್ ಅಂತ ಬಂದದ್ದು. ಸೊ ಅದನ್ನು ನಾನು ಅನ್ಲಿಸ್ಟಲ್ಲಿ ನಿನ್ನೆನೇ ಹಾಕಿಬಿಟ್ಟೆ ನನಗೆ ತಿಳಿದ ತಕ್ಷಣ. ಸೊ ನನಗೆ ಇದು ಮೂರನೇ ವಿಡಿಯೋ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಬೇಸರ ಅಂತಲೇ ಹೇಳ್ಬೋದು. ನಿನ್ನೆ ದಿನ ಕಂಪ್ಲೀಟಾಗಿ ಬೇಸರನೇ ಅಂತಲೇ ಹೇಳ್ಬೋದು. ಅದರಲ್ಲಿ ಕೂಡ ನನಗೆ ಒಂದು ದಿನಕ್ಕೆ ಒಂದು ವಿಡಿಯೋನಾದರೂ ಅಪ್ಲೋಡ್ ಮಾಡಲೇಬೇಕು ಅನ್ನೋದು ಒಂದು ಚಾಲೆಂಜ್. ಅಂದರೆ ನನಗೆ ವಾಚ್ ಅವರ್ಸ್ ನಮಗೆ ಆಗಬೇಕು ಅಂತ ಹೇಳಿದರೆ ನಮಗೆ ಲಾಂಗ್ ವಿಡಿಯೋ ಅಪ್ಲೋಡೇ ಮಾಡಲೇಬೇಕಾಗ್ತದೆ. ಸೊ ಹಾಗೆ ನನಗೆ ಇನ್ನೊಂದು ಹೇಳಿದರೆ ಲಾಂಗ್ ವಿಡಿಯೋದಲ್ಲಿ ಏನು ಮಾಡಬೇಕು ಅನ್ನೋದು, ಅಂದರೆ ನಮಗೆ ಬೆಳಿಗ್ಗೆ ಕೆಲಸಕ್ಕೆ ಹೋಗೋ ಕಾರಣ ಏನೋ ಒಂದು ನಮ್ಮ ಮನೇಲಿ ಇರೋದು ಅನ್ನ ಸಾರು ಕಸ ಗುಡಿಸೋದು ನೆಲ ಒರೆಸೋದು ಅದುವೇ, ಅದನ್ನೇ ಏನು ತೋರಿಸೋದು ಅಂತ ಆಗೋದು. ಎಲ್ಲರ ಮನೆಯಲ್ಲಿ ಮಾಡುವಂಥದ್ದೇ ಅಲ್ವಾ, ಸ್ಪೆಷಲಾಗಿ ಏನಾದರೂ ಇದ್ದರೆ ತೋರಿಸ್ಬೋದು ಹಾಗೆ ಅಂತ ಎನಿಸೋದು. ಸೊ ಆದರೂ ಕೂಡ ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದರಲ್ಲಿ ಕೂಡ ಒಂದು ಕಾಪಿರೈಟ್ ಅಂತ ಬಂದಾಗ ತುಂಬಾ ಬೇಸರ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇದು ಮೂರನೇ ವಿಡಿಯೋ ಅಂತಲೇ ಹೇಳ್ಬೋದು. ಕಾಪಿರೈಟ್ ಬಂದು ಒಂದು ಜಸ್ಟ್ ಒಂದು ಚಿಕ್ಕದೊಂದು ಮ್ಯೂಸಿಕ್ ಮಿಡ್ಲಲ್ಲಿ ಬಂದದ್ದು ನಿನ್ನೆ ಒಂದು ಶ್ರೀರಾಮನವಮಿದು. ಅಂದರೆ ನನಗೆ ಗೊತ್ತಿರ್ತಕ್ಕಂಥ ಕೆಲವೊಂದಿಷ್ಟು ರಾಮದು ಸೀತದು ಅದು ಒಂದಿಷ್ಟು ಇನ್ಫಾರ್ಮೇಷನ್ ವೀಡಿಯೋಸ್ ನಾನು ನಿನ್ನೆ ಮಾಡಿದ್ದೆ. ಅದು ಏನೋ ಗೊತ್ತಿಲ್ಲ, ಮತ್ತೆ ಅದನ್ನು ಅಲ್ಲಿಗೆ ಸೈಲೆಂಟಾಗಿ ನಾನು ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೇನೆ. ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತೇನೆ. ಹಾಗೆಯೇ ನಾನು ಮಾಮೂಲಿಯಾಗಿ ಇವತ್ತು ಶುಕ್ರವಾರ ಅಲ್ವ, ನನಗೆ ಒಂದು ಇಷ್ಟವಾದ ದಿನನೇ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಕಸ ಗುಡಿಸಿ ಸೇಮ್ ನಾನು ಹೇಳುವಂಥದ್ದು ನೀರಾಕಿ ಗುಡಿಸಿ ತೊಳೆದು ಅನ್ನಕ್ಕೆ ಅಕ್ಕಿ ಇಡಲಿಕ್ಕೆ ಬಂದೆ. ಹಾಗೆಯೇ ಇವತ್ತು ಏನು ಸಾಂಬಾರನ್ನ 2 ದಿನದಿಂದೆಲ್ಲ ಗಂಜಿ ಊಟ ಮಾಡ್ತಿದ್ದೆ. ಅಂದರೆ ಅಷ್ಟು ಇಲ್ಲಿ ಏನೋ ಗೊತ್ತಿಲ್ಲ, ಸಾಂಬಾರು ಬೇಡ, ನಾನ್ ವೆಜ್ ಬೇಡ, ಏನು ಬೇಡ ಅಂತ ಆಗ್ತದೆ. ಬಿಸಿ ಒಂದು ಗಂಜಿ ಊಟ, ಒಂದು ಸೈಡಿಗೆ ಒಂದು ಉಪ್ಪಿನಕಾಯಿ ಇದ್ದರೆ ಒಂದು ಖುಷಿ ಆಗ್ತದೆ, ಇಲ್ಲ ಒಂದು ಗ್ಲಾಸ್ ಮಜ್ಜಿಗೆ ಹಾಗೆ ಇದ್ದರೆ ಒಂದು ಸಾಕು ಅನ್ನೋ ಹಾಗೆ ಆಗ್ತದೆ. ಅಷ್ಟು ಇದಿಗಿದೆ ಹೀಟ್ ಅಂತಲೇ ಹೇಳ್ಬೋದು ಇಲ್ಲಿ. ಹಾಗೆಯೇ ನಾನಿವತ್ತು ಅನ್ನಕ್ಕೆ ಅಕ್ಕಿ ಇಡ್ತಾಯಿದ್ದೇನೆ, ಕುಚ್ಚಲಕ್ಕಿ ನೋಡ್ತಾ ಇರ್ಬೋದು. ಹಾಗೆಯೇ ನಾವು ಏನದು ಹೇಳಿದ್ದೇನೆ ಹಿಂದೆ, ಮಕ್ಕಳು ಕೂಡ ಇಬ್ಬರು ಅಮ್ಮನ ಮನೆಯಲ್ಲಿರೋ ಕಾರಣ ಏನು ಕೂಡ ಅದರಲ್ಲಿ ಕೂಡ ಒಂದು ಮಕ್ಕಳಿದ್ದಿದ್ದರೆ ಮಕ್ಕಳಿದ್ದಾರೆ ದೋಸೆ ಮಾಡ್ಬೋದು, ಸಾಂಬಾರು ಮಾಡಲೇಬೇಕು. ಮಕ್ಕಳು ಗಂಜಿ ಊಟ ಮಾಡಲಿಕ್ಕೆ ಒಮ್ಮೆ ಇಷ್ಟಪಡ್ಬೋದು, ಆದರೆ ಮತ್ತೊಮ್ಮೆ ಅವರಿಗೆ ಇಷ್ಟಪಡೋದಿಲ್ಲಲ್ಲ. ಸೊ ಹಾಗೆ ಸಾಂಬಾರು ಮಾಡಬೇಕು, ಏನಾದರೂ ಪಲ್ಯ ಮಾಡಬೇಕು, ಹಾಗೇನಾದರೂ ಇರ್ತಾಯಿತ್ತು. ಸೊ ಈಗ ಒಂದು 4 ಡೇಸ್ ಆಗಿದೆ, ಮಕ್ಕಳು ಕೂಡ ಅಮ್ಮನ ಮನೆಯಲ್ಲಿದ್ದಾರೆ. ಇನ್ನು ನಾಳೆಗೆ ಅಮ್ಮನ ಮನೆಯಲ್ಲಿ ಹೋಗಿ ಸಂಡೇ ಕರೆದುಕೊಂಡು ಬರಬೇಕು. ಸೊ ಅಲ್ಲಿ ತನಕ ಸ್ವಲ್ಪ ವೀಡಿಯೋಸ್ ಆಚೆ ಈಚೆ ಆಗ್ಬೋದು ಅಂತ ಎನಿಸಿದ್ದೇನೆ. ಸೊ ಸಪೋರ್ಟ್ ಮಾಡಿ ಆದರೂ ಕೂಡ ಅಂತ ಹೇಳ್ತೇನೆ. ಸೊ ಇಲ್ಲಿ ನಾನು ಅನ್ನ ರೆಡಿ ಆಗೋ ತನಕ, ಸ್ವಲ್ಪ ಬಾಯ್ಲ್ ಆಗೋ ತನಕ ಹಸ್ಬೆಂಡ್ ನಿನ್ನೆ ರಾತ್ರಿ ಏನು ಮಾಡಿದರು, ಗುರುವಾರ ರಾತ್ರಿ ಅವರು, ನಾನು ಅಮ್ಮನ ಮನೆಯಿಂದ ತಂದಿದ್ದೆ, ಏನೇನಾದರೂ ಕೋಕಮ್ ಹೇಳ್ತಾರೆ, ಏನಂತ ಪುನರ್ಪುಳಿ, ಅದನ್ನು ಅವರು ಹಿಂದಿನ ದಿನ ರಾತ್ರಿ ನೀರಿಗೆ ಹಾಕಿದ್ರು. ಸೊ ಅದನ್ನು ಅವರು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ತಾರೆ. ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಇಲ್ಲಿ ನಾವು ಮಾಡೋದಾದರೆ ಒಂದು 3 ಡೇಸ್ ತನಕ ಸಕ್ಕರೆಯನ್ನು ಇದರಲ್ಲಿ ಹಾಕ್ಬಿಟ್ಟು ಮತ್ತೆ ತೆಗೆದುಕೊಳ್ತೇವೆ. ಸೊ ಇದು ಅವರು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ತಾರೆ. ಹೀಗೆ ಮಾಡೋದ್ರಿಂದ ಕೂಡ ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಇದರಲ್ಲಿ ಆಲ್ರೆಡಿ ಒಂದು ವಿಡಿಯೋಸನ್ನು ಕೂಡ ನಾನು ಮಾಡಿದ್ದೇನೆ ಅದಾಗಲೇ. ಹಾಗೆಯೇ ನನಗೆ ತುಂಬ ದಿನದಿಂದ ನಿದ್ರೆದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅಂದರೆ ನಂದು ಕೆಲಸದ ವಿಚಾರವೇ, ಅಂದರೆ ವಿಡಿಯೋಸ್ ಮಾಡ್ತೇನೆ, ಕೆಲವೊಂದಿಷ್ಟು ಅಪ್ಲೋಡ್ ಮಾಡೋದಾಗಲಿ ಏನೇ ಒಂದಾಗಲಿ ಅದು ನಿದ್ರೆ ಸ್ವಲ್ಪ ಆಚೆ ಈಚೆ ಆಗಿದ್ರೆ ನನಗೆ ಕಣ್ಣು ತುಂಬ ಉರಿ ಉರಿಯಾಗಿ ಬರುವಂಥದ್ದು. ಅಂಥ ಸಂದರ್ಭದಲ್ಲಿ ನಮಗೆ ಏನು ಕೂದಲು ಏನಾದರೂ ಆಗುವಂಥದ್ದು, ಹೇರ್ ಫಾಲ್ಸ್ ಆಗುವಂಥದ್ದು, ನಮಗೆ ಏನಾದರೂ ಒಂದು ನಿದ್ರೆಯಲ್ಲಿ ಆಚೆ ಈಚೆ ಆದಾಗ ಏನಾದರೂ ಪ್ರಾಬ್ಲಮ್ ಆದಾಗ ನಮಗೆ ಒಂದೇ ಮೆಡಿಷನ್ ಅಂತಂದರೆ ಕೊತ್ತಂಬರಿ ಬೀಜ. ಇದು ಎಷ್ಟು ಪ್ರತಿಯೊಂದು ನಮ್ಮ ಕೂದಲಿಂದ ಹಿಡಿದು ಕಾಲು ಪಾದಿನ ತನಕ ಏನಿದೆ ನಮ್ಮ ಬಾಡಿಯಲ್ಲಿ, ಏನು ಹೇಳ್ತಾರೆ, ಮೆದುಳು ಇದೆ, ಹೃದಯ ಇದೆ, ಕಿಡ್ನಿ ಇದೆ, ಗರ್ಭಕೋಶ ಇದೆ, ಪ್ರತಿಯೊಂದಕ್ಕೂ ಇದಕ್ಕೆ ಈ ಮದ್ದು ಅಂತ ಹೇಳಲಿಕ್ಕಾಗೋದಿಲ್ಲ. ಕೊತ್ತಂಬರಿ ಬೀಜ ಪ್ರತಿಯೊಂದಕ್ಕೂ ಕೂಡ ಈ ಕೊತ್ತಂಬರಿ ಬೀಜದ ಕಷಾಯ ಆಗಿರ್ಬೋದು, ಇಲ್ಲ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಗಂಟೆ ಹಾಕಿಬಿಟ್ಟು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದಲೂ ಕೂಡ ಎಷ್ಟು ಉಪಯೋಗ ಇದೆ ಹೇಳಿದರೆ, ಇದು ಕಣ್ಣು ಸ್ವಲ್ಪ ಕೆಂಪಾಗಾದರೆ, ಕಣ್ಣಲ್ಲಿ ಡಸ್ಟ್ ಬಿದ್ದರೆ ಕೂಡ ಕಣ್ಣಿಗೆ ಕೂಡ ಹಾಕ್ತಾರೆ. ಕೊತ್ತಂಬರಿದು ಒಂದು ಬಿಳಿ ಕಾಟನಲ್ಲಿ ಹೀಗೆ ಅದರದ್ದು ರಸ ಬಿಡ್ತಾರೆ. ಆದರೆ ಈಗ ಅದು ಮಾಡೋ ಹಾಗೆ ಇಲ್ಲ. ಯಾಕೆ ಹೇಳಿದರೆ ಈಗ ಕೊತ್ತಂಬರಿ ನೀರು ಕಣ್ಣಿಗೆ ಬಿಟ್ಟದಾದರೆ ಪ್ರಾಬ್ಲಮ್ ಖಂಡಿತವಾಗ್ಲೂ ಆಗ್ತದೆ. ಯಾಕೆಂದರೆ ಒಮ್ಮೆ ನನಗೆ ಹಸ್ಬೆಂಡ್ ಹೇಳಿದರು ಅಂತ ನಾನು ಕಣ್ಣು ನೋವು ಬಂದಾಗ ಬಿಟ್ಕೊಂಡಿದ್ದೆ, ಕಣ್ಣೆಲ್ಲ ಕೆಂಪಾಗಿ ಹಾಸ್ಪಿಟಲಿಗೆ ಹೋಗಿದ್ದು, ಮತ್ತೆ ಡಾಕ್ಟ್ರು ಬೈದದ್ದು. ಯಾಕೆ ಹೇಳಿದರೆ ಈಗ ಕೊತ್ತಂಬರಿ ಬೀಜದಲ್ಲಿ ಕೆಮಿಕಲ್ ಏನಾದರೂ ಕಲರ್ಸ್ ಏನಾದರೂ ಹಾಕಿ ಬರ್ತದೆ ಅಂದರೆ ಅದು ಚೆಂದ ಕಾಣಲಿಕ್ಕೆ ಅಥವಾ ಅದು ಒಳ್ಳೆ ಕ್ವಾಲಿಟಿ ಹಾಗೆ ಮಾಡಲಿಕ್ಕೆ ಏನೆಲ್ಲ ಅದು ಸ್ಪ್ರೇ ಮಾಡಿ ಬಂದಿರ್ತಾರೆ. ಸೊ ಹಾಗಾಗಿ ನೀವು ಕಣ್ಣಿಗೆ ಮಾತ್ರ ಬಿಟ್ಕೊಳ್ಳಿಕ್ಕೆ ಹೋಗಬೇಡಿ, ಚೆಂದಾಗಿ ಅದನ್ನು ತೊಳೆದು ತುಂಬ 2-3 ನೀರಲ್ಲಿ ಮಾತ್ರ ತೊಳಿಬೇಕು. ಅದನ್ನು ಚೆಂದ ಮಾಡಿ ತೊಳೆದು ಅದನ್ನು ಒಂದು ಗ್ಲಾಸ್ ನೀರಲ್ಲಿ ಅರ್ಧ ಗಂಟೆಯಲ್ಲಿ ಹಾಕಿ ನಾವು ತೆಗೆದುಕೊಳ್ಬೋದು. ಇಲ್ಲ ಹೀಗೆ ನಿಮಗೆ ಧೈರ್ಯ ಇಲ್ಲ ಆದರೆ ನೀವು ಕುದಿಸಿಕೊಂಡು ಜೀರಿಗೆ ನೀರೇನು ಮಾಡ್ತೀರಲ್ಲ ಅದರ ಹಾಗೆ ಕುಡಿಬೋದು. ನಿಮಗೆ ಥೈರಾಯ್ಡ್ ಇದ್ದವರು ಅಥವಾ ಬೊಜ್ಜು ಇರುವಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಈ ಕೊತ್ತಂಬರಿ ಬೀಜ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ಕೆಲವೊಂದು ಏನು ಮಾಡ್ತಾರೆ, ಈಗ ತೆಂಗಿನ ಎಣ್ಣೆ ತಲೆಗೆ ಹಾಕಿದಾಗ ಕೆಲವರು ಹೇಳ್ತಾರೆ ಅದು ಹಾಗೆ ಹಾಕಿದಾಗ ಶೀತ ಆಗ್ತವೆ ಅಂತ ಹೇಳ್ತಾರೆ. ಅಂದರೆ ಒಂದು ಮಾಡಿದರೆ ಇನ್ನೊಂದಕ್ಕೆ ಆಗೋದಿಲ್ಲ, ಇನ್ನೊಂದು ಮಾಡಿದರೆ ಇನ್ನೊಂದಕ್ಕೆ ಆಗೋದಿಲ್ಲ ಅಂತ ಹಾಗೆ. ಆದರೆ ಕೊತ್ತಂಬರಿ ಬೀಜ ಬಂದು ಪ್ರತಿಯೊಬ್ಬರಿಗೂ ಸೂಟ್ ಆಗುವಂಥದ್ದು. ಎಂಥ ಕೂಡ ನಿಮಗೆ ಶೀತ ಆಗ್ತದೆ ಅನ್ನುವಂಥದ್ದು ಏನು ಕೂಡ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಕೆಲವರೀಗ ಜೀರಿಗೆ ಕಷಾಯ ಕುಡಿದ್ರೆ ಹೇಳ್ತಾರೆ, ನಾನು ಇಲ್ಲ ನಾನು ನಿನ್ನೆ ಜೀರಿಗೆ ಕಷಾಯ ಕುಡಿದೆ ಹಾಗೆ ಈಗ ಶೀತ ಆಗಿದೆ ಅಂತ ಹೇಳ್ತಾರೆ. ಇದು ಕೊತ್ತಂಬರಿ ಬೀಜಕ್ಕೆ ಬಂದದ್ದಾದರೆ ಇದು ಏನು ಕೂಡ ಪ್ರಾಬ್ಲಮ್ ಇದೆ. ಯಾರು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ಕೂಡ ಈ ಕೊತ್ತಂಬರಿ ಬೀಜದ್ದು ನಾವು ಉಪಯೋಗ ಬೆನಿಫಿಟ್ಸನ್ನು ನಾವು ತೆಗೆದುಕೊಳ್ಬೋದು. ಅದು ಕಫ ಆಗಿರ್ಬೋದು ಅಥವಾ ಪಿತ್ತ ಆಗಿರಿದ್ರೆ ಕೂಡ, ವಾತ ಏನಾದರೂ ಇದ್ದದ್ದಾದರೆ ಆ ಧನ್ಯ ಅನ್ನೋ ಹೆಸರಲ್ಲೇ ಧನ್ಯ ಅಂತಲೇ ಇದೆ. ಅಷ್ಟು ಇದರಲ್ಲಿ ಕೊತ್ತಂಬರಿ ಬೀಜದಲ್ಲಿ ಅಷ್ಟು ಅದರದ್ದೊಂದು ಮದ್ದಿದೆ ಅಂತಲೇ ಹೇಳ್ಬೋದು. ನಮಗೆ ಥೈರಾಯ್ಡ್ ಸಮಸ್ಯೆ, ನನಗೆ ಕೂಡ ಇದೆ ಥೈರಾಯ್ಡ್ ಸಮಸ್ಯೆ. ಆ ಗಂಟಲಲ್ಲಿ ಏನಾದರೂ ಇದ್ದದಾದರೆ ಕಾಣಿಸ್ಕೊಳ್ಳುವಂಥ ಅಂಥದ್ದನ್ನು ಏನಾದರೂ ಸಮಸ್ಯೆ ಇದ್ದಲ್ಲಿ ಆದರೆ ಈ ಕೊತ್ತಂಬರಿ ಬೀಜದ ನೀರು ಪ್ರತಿದಿನ ಒಂದು ಗ್ಲಾಸ್ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅದು ಒಂದು ಕಂಟ್ರೋಲಿಗೆ ಬರ್ತದೆ ಅಂತಲೇ ಹೇಳ್ಬೋದು. ಚರ್ಮದಲ್ಲಿ ಏನಾದರೂ ಡಾಟ್ ಡಾಟ್ಸ್ ಏನಾದರೂ ಇರುವಂಥದ್ದಾದರೆ ಯಾವುದಕ್ಕೆ ಆಗಲಿ ಪ್ರತಿಯೊಂದಕ್ಕೂ ಇದಕ್ಕೆ ಅಂತ ಈ ಮೆಡಿಷನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪ್ರತಿಯೊಂದಕ್ಕೂ ರಕ್ತ ಶುದ್ಧಿ ಆಗೋದ್ರಿಂದ ಹಿಡಿದು ನಮಗೆ ಅಧಿಕ ಹೇರಳವಾದ ಪೋಷಕಾಂಶ ಇದರಲ್ಲಿ ಮೇಯ್ನಾಗಿ ಬಂದು ವಿಟಮಿನ್ ಸಿ, ವಿಟಮಿನ್ ಎ ಈ ಕೊತ್ತಂಬರಿ ಬೀಜದಲ್ಲಿ ಅನೇಕ ಅಂದರೆ ಐರನ್ ಅಂಶ ಇರ್ಬೋದು, ಮ್ಯಾಗ್ನೀಸಿಯಮ್ ಇರ್ಬೋದು, ಪೊಟ್ಯಾಷಿಯಮ್ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಅದರಲ್ಲಿ ಸತ್ವಗಳು ಇರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದು ಗ್ಲಾಸ್ ನೀರಿಗೆ ತೆಗೆದುಕೊಂಡು ನಾನು ಒಂದು ಸ್ಪೂನ್ ಧನಿಯಾ ಅಷ್ಟೇ ನಮಗೆ ಅದನ್ನು ಹಾಕಿಬಿಟ್ಟು ನಾನು ಒಂದು ಅರ್ಧ ಗಂಟೆ ಕಾಲ ಇಟ್ಕೊಳ್ತೇನೆ. ಇನ್ನೊಂದು ಹೇಳಿದರೆ ನೀವು ರಾತ್ರಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಅದು ಒಂದು ರೀತಿ ಆಗ್ತದೆ, ಕುಡಿಯುವಾಗ ಒಂದು ರೀತಿ ವಾಮಿಟಿಂಗ್ ಬಂದಂಗೆ ಆಗ್ತದೆ. ನೀವು ಅರ್ಧ ಗಂಟೆ ಒಂದು ಇಟ್ಕೊಂಡ್ರೆ ಸಾಕು. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಇಟ್ಕೊಳ್ಳಿ, ಮತ್ತು ಸ್ವಲ್ಪ ಕೆಲಸ ಆದಮೇಲೆ ನೀವು ತೆಗೆದುಕೊಳ್ಬೋದು. ಹಾಗೆಯೇ ಇಲ್ಲಿ ನನಗೆ ಅನ್ನ ರೆಡಿಯಾಗಿದೆ, ನಾನು ಇದನ್ನು ತೆಗೆದಿಟ್ಕೊಳ್ತೇನೆ. ಇಲ್ಲಿ ನಾನು ಯಾವತ್ತೂ ಬಾಯ್ಲ್ಡ್ ರೈಸ್ ಆಗಲಿ ಯಾವುದೇ ಆಗಲಿ ನಾನು ಕುಕ್ಕರಲ್ಲಿ ಮಾಡ್ಕೊಳ್ಳೋದಿಲ್ಲ, ಹಾಗೆ ನಾನು ಇಟ್ಕೊಳ್ತೇನೆ. ಅದೀಗ ನನಗೆ 8 ಗಂಟೆ ಆಗುವಾಗ ಸರಿಯಾಗಿ ಬರ್ತದೆ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಅಕ್ಕಿನ ನಾನು ಇಲ್ಲಿ ದೋಸೆಗೆ ಇಟ್ಕೊಂಡಿದ್ದೇನೆ. ಏನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಗಂಜಿ ಊಟ ಆದರೆ ಬೇಗ ಗಂಜಿ ಊಟ ಮಾಡೋಣ ಅಂದ್ಕೊಂಡು, ಆದರೆ ಏನೋ ಗೊತ್ತಿಲ್ಲ ಒಂದು ಸ್ವಲ್ಪ ಅಕ್ಕಿ ನೀರಿಗೆ ಹಾಕೋಣ ಅಂತ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅಕ್ಕಿನ ನೀರಿಗೆ ಹಾಕಿದೆ. ನಾನಿವತ್ತು ಟೊಮೊಟೊ ಮತ್ತು ಕಾಯಿ ಮೆಣಸು ಹಾಕಿ ಒಂದು ದೋಸೆ ಮಾಡೋಣ ಅಂತ ಎನಿಸಿತ್ತು. ಹಾಗೆ ನಾನು ಅದನ್ನು ಮಾಡಲಿಕ್ಕೆ ರೆಡಿ ಮಾಡಿ ಅಕ್ಕಿ ನೀರಿಗೆ ಹಾಕಿದ್ದು. ಅದ್ರ ಜೊತೆಗೆ ನಾನಿವತ್ತು ನೀವಿಲ್ಲಿ ನೋಡ್ಬೋದು ರೆಡಿಯಾಗಿದೆ. ನಾನೀಗ ಅನ್ನಕ್ಕಿಟ್ಟ ತಕ್ಷಣ ನಾನೀಗ ಇದನ್ನು ಒಂದು ತೆಗೆದುಕೊಳ್ತೇನೆ. ನನಗೆ ಅರ್ಧ ಗಂಟೆ ಈಗ ಆಲ್ರೆಡಿ ಆಗಿದೆ. ಇದನ್ನು ಒಂದು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು, ಪ್ರತಿಯೊಬ್ಬರು ಕೂಡ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರನ್ನು ಕುಡಿಲೇಬೇಕು. ಅದರ ನಂತರ ನಮ್ದು ಏನಾದರೂ ಕಷಾಯ ಏನಾದರೂ ತೆಗೆದುಕೊಳ್ಳುವಂಥದ್ದಿದ್ದರೆ ಯಾವುದೇ ಕಷಾಯ ಆಗಿರ್ಬೋದು, ಅದು ನಮ್ಮ ಅಡುಗೆ ಮನೆಯಲ್ಲಿ ಎಷ್ಟೊಂದು ಅಡುಗೆದು ಪದಾರ್ಥಗಳಿದೆಯಲ್ಲ, ಕೊತ್ತಂಬರಿ ಇದೆ, ಮೆಂತ್ಯ ಇದೆ, ಪ್ರತಿಯೊಂದು ಕೂಡ ಇದೆ. ಅದರದ್ದು ನಾವು ಕಷಾಯ ಹೇಗೆ ಆದರೂ ಒಂದೊಂದು ಗ್ಲಾಸನ್ನು ನಾವು ನೀರಿಗೆ ಹಾಕಿಕೊಂಡು ತೆಗೆದುಕೊಳ್ಬೋದು. ಎಲ್ಲ ನಮ್ಮ ಮನೆಯಲ್ಲೇ ಇದೆ, ನಾವು ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ನಾನೀಗ ಅರ್ಧ ಗಂಟೆ ಆಗಿದ ನಂತರ ಈ ಕೊತ್ತಂಬರಿ ಬೀಜನ ಏನು ಮಾಡ್ತೇನೆ, ಸಪ್ರೇಟಾಗಿ ನಾನು ತೆಗೆದುಕೊಳ್ತೇನೆ. ಈ ಕೊತ್ತಂಬರಿ ಬೀಜನ ಸಪ್ರೇಟಾಗಿ ತೆಗೆದ ನಂತರ ನೀವು ಬಿಸಾಡುವ ಅಗತ್ಯ ಇಲ್ಲ. ಇದನ್ನು ನಾನು ಇಲ್ಲಿ ನೀಟಾಗಿ ತೆಗೆದುಕೊಳ್ತಾ ಇದ್ದೇನೆ. ಇದನ್ನು ನೀವು ಸಾಂಬಾರಿಗೆ ಕೂಡ ಹಾಕ್ಬೋದು. ಏನಾದರೂ ಸ್ವಲ್ಪ ಗಾಳಿಗೆ ಇಟ್ಟದಾದರೆ ಅದು ಡ್ರೈ ಆಗ್ತದೆ. ನಿಮಗೆ ಹಾಗೆ ಆಗಲಿಕ್ಕೆ ಒಂದು ವೇಳೆ ಇಷ್ಟ ಇಲ್ಲದಾದರೆ ಇದು ಕುದಿಸಿದ್ದು ಏನು ಇಲ್ಲ ಅನ್ನೋದಿದ್ದರೆ ಗಿಡದ ಸೈಡಲ್ಲಿ, ಗಿಡಕ್ಕೆ ಅಂದರೆ ಗಿಡದ ಬುಡಕ್ಕೆ ಹಾಕಿ ಮಾತ್ರ ಅಡುಗೆಗೆ ಬಳಸ್ಬೋದು, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ನಾನು ತೆಗೆದುಕೊಳ್ತೇನೆ. ಮಕ್ಕಳಿಗಾದರೆ ಸ್ವಲ್ಪ ಕಡಿಮೆಯಾಗಿ ಕೊಡಿ. ಕೆಲವರು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಲಿಕ್ಕೆ ಸಹ ಮಕ್ಕಳು ಇಷ್ಟಪಡೋದಿಲ್ಲ, ಅಭ್ಯಾಸ ಮಾಡಿದಾದರೆ ತೆಗೆದುಕೊಳ್ತಾರೆ. ಹಾಗೆ ಇದನ್ನು ನಾನೊಂದು ತೆಗೆದುಕೊಂಡೆ. ನಂತರ ನಾನು ಈಗ ದೋಸೆಗೆ ರುಬ್ಕೊಳ್ಳಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ.
ಪ್ರತಿದಿನ ದೋಸೆ ಅದೇ ಅಕ್ಕಿ ದೋಸೆ ಅದೇ ಮಾಡಿ ಮಾಡಿ ಇದು ಬೇಸರ ಅಲ್ವ, ಏನು ಮಾಡೋದು ಬೆಳಿಗ್ಗೆದು ತಿಂಡಿ ಸಾಂಬಾರಿಗೆ ಒಂದು ಏನು ಮಾಡೋದು ಅಂತ ಅದೊಂದು ಮನೆ ಗೃಹಿಣಿಯರಿಗೆ ಅದೊಂದು ಟೆನ್ಷನ್ ಅಂತಲೇ ಹೇಳ್ಬೋದು. ಪ್ರತಿದಿನ ಅದೇ ಒಂದು ಅಂತಲೇ. ಹಾಗೆಯೇ ನಾನು ಇವತ್ತೇನು ಮಾಡ್ತೇನೆ ಹೇಳಿದರೆ, ಅಕ್ಕಿ ತೆಗೆದುಕೊಂಡಿದ್ದೇನೆ, ಸ್ವಲ್ಪ ರುಚಿಗೆ ಕಾಯಿ ತೆಗೆದುಕೊಳ್ತೇನೆ. ಯಾವಾಗಲೂ ನಾನು ದೋಸೆಗೆ ಸ್ವಲ್ಪ ಕಾಯಿ ತೆಗೆದುಕೊಳ್ಳೋದು ಅಭ್ಯಾಸ ಇದೆ. ಹಾಗೆಯೇ ಸ್ವಲ್ಪ ಉಪ್ಪು. ಇಲ್ಲಿ ನಾನು ಅಕ್ಕಿ ಸ್ವಲ್ಪ ತೆಗೆದುಕೊಂಡಿರೋದ್ರಿಂದ ನಾನು ಅರ್ಧ ಒಂದು ದೊಡ್ಡದು ಟೊಮೊಟೊದ್ರಲ್ಲಿ ಅರ್ಧ ಟೊಮೊಟೊನ ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಕಾಯಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಸೊ ಹಾಗೆಯೇ ಅದನ್ನು ಚೆಂದಾಗಿ ನಾನು ರುಬ್ಕೊಂಡಿದ್ದೇನೆ. ಅಂದರೆ ತರಿ ತರಿಯಾಗಿ ಬರಬಾರ್ದು, ನೈಸಾಗಿ ನಾನು ರುಬ್ಕೊಂಡಿದ್ದೇನೆ. ನಿಮಗೆ ದಪ್ಪ ಆಗಿ ಬೇಕು ಹೇಳಿದರೆ ದಪ್ಪ ಆಗಿ ತೆಗೆದುಕೊಳ್ಳಿ, ತೆಳುವಾಗಿ ಬೇಕು ನೀರು ದೋಸೆ ಆಗಿ ಬೇಕಾದರೆ ನೀರು ದೋಸೆ ಆಗಿ ತೆಗೆದುಕೊಳ್ಳಿ. ಇದು ಮಾತ್ರ ಕ್ರಿಸ್ಪಿಯಾಗಿ ಒಳ್ಳೆಯದಾಗಿ ಬರ್ತದೆ ಮಾತ್ರ. ಹಾಗೆ ನಾನು ಹದ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಹದ ಮಾಡ್ಕೊಂಡಿದ ನಂತರ ಒಂದು ನಿಮಗೆ ಎಷ್ಟು ಹದ ಬೇಕೋ ಅಷ್ಟು ತೆಗೆದುಕೊಳ್ಳಿ. ನನಗೆಷ್ಟು ನಾನು ತೆಗೆದುಕೊಂಡಿದ್ದೇನೆ, ನನಗೆ ಎಷ್ಟು ನನಗೆ ಸಾಕಾಗ್ತದೆ ನನಗೆ. ಇಲ್ಲಿ ನೋಡಿ, ನಾನು ಎಷ್ಟು ಮಾಡ್ಕೊಂಡಿದ್ದೇನೆ, ನಿಮಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಬೋದು. ಇಲ್ಲಿ ನಾನು ಒಂದು ಸೈಡಲ್ಲಿ ಮಾಡಿಟ್ಕೊಳ್ತೇನೆ. ಒಂದು ಅರ್ಧ ಗಂಟೆ ನಾನು ಬದಿಯ ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ತೇನೆ. ನನಗೆ ಇನ್ನೂ ಸ್ವಲ್ಪ ಇಷ್ಟು ಕಾಯಿ ತೆಂಗಿನಕಾಯಿ ತುರಿದದನ್ನು ನಮಗೆ ಚಟ್ನಿ ಮಾತ್ರ ಬೇಕೇ ಬೇಕು, ಇಲ್ಲಾಂದರೆ ಒಂದು ದೋಸೆ ತಿನ್ನೋದೇ ಕಷ್ಟ ಅಂತ ಹೇಳ್ಬೋದು. ಹಾಗೆ ನಾನು 2 ಕಾಯಿ ಮೆಣಸು, ಹಾಗೆಯೇ ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪು ತೆಗೆದುಕೊಂಡಿದ್ದೇನೆ. ಹಾಗೆ ಇದ್ರ ಜೊತೆಗೆ ನಾನು ಶೇಂಗಾ ಚಟ್ನಿ, ಇದನ್ನು ನೀವು ಹುರಿದು ಕೂಡ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಉದ್ದಿನಬೇಳೆ, ಕಡಲೆಬೇಳೆ ಮಿಕ್ಸ್ ಮಾಡಿ ಕೂಡ ತೆಗೆದುಕೊಳ್ಬೋದು. ಆದರೆ ನಾನಿಲ್ಲಿ ಹಸಿ ಶೇಂಗಾನ ನಾನು ತೆಗೆದುಕೊಂಡು ಚಟ್ನಿ ಮಾಡ್ಕೊಳ್ತಿದ್ದೆ. ಇದಕ್ಕೆ ಯಾವುದೇ ಒಗ್ಗರಣೆ ನಾನು ಕೊಡ್ತಾ ಇಲ್ಲ, ಮಾತ್ರ ಡೈರೆಕ್ಟಾಗಿ ನಾನು ಹೀಗೆ ತೆಗೆದುಕೊಳ್ತಾ ಇದ್ದೇನೆ. ನಮಗೆ ಇನ್ನೊಂದು ಹೇಳಬೇಕು ಹೇಳಿದ್ರೆ, ನಮಗೆ ಅಡುಗೆಯಲ್ಲಿ ಒಗ್ಗರಣೆನೇ ಆಗಬೇಕು, ಹೀಗೇ ಬೇಕು ಅನ್ನೋದೇನಿಲ್ಲ. ಬಟ್ ಅಡುಗೆ ಒಂದು ಒಳ್ಳೆಯದಾಗಿ ರುಚಿಯಾಗಿ ಇದ್ದರೆ ಸಾಕು. ಹಾಗೆಯೇ ಇಲ್ಲಿ ಚಟ್ನಿಯಲ್ಲಿ ನೋಡಿ ರೆಡಿಯಾಗಿದೆ. ನಾನು ಸ್ವಲ್ಪ ಇದರಲ್ಲಿ ಅಷ್ಟೊಂದು ಗಟ್ಟಿಯಾಗಿ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಆಗಿ ಮಾಡ್ಕೊಳ್ತೇನೆ. ಉಳಿದಿದ್ದರೆ ಮತ್ತೆ ಊಟಕ್ಕೆ ಕೂಡ ಸ್ವಲ್ಪ ಆಗ್ತದೆ ಅಂತ ಹೇಳಿ. ಹಾಗೆ ಇಲ್ಲಿ ರೆಡಿಯಾಗಿದೆ. ಅಷ್ಟರಲ್ಲಿ ನಾವು ಏನು ಮಾಡ್ತೇವೆ, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದ ತಕ್ಷಣ ತುಂಬಾ ಕೆಲಸ ಮಾಡ್ತಾ ಇರ್ತೇವೆ. ಅಂದರೆ ಕಂಪ್ಲೀಟಾಗಿ ತಿಂಡಿ ತಿನ್ನುವುದು ಅಂದರೆ 8:30 ಅಥವಾ ಎಷ್ಟು ಆಗೋ ತನಕ ನಾವು ಹಾಗೇ ಇರ್ತೇವಲ್ಲ. ನಾವು ಏನಾದರೂ ಒಂದು ಔಷಧನ ನಾವು ದೇಹಕ್ಕೆ ತೆಗೆದುಕೊಂಡಾದಾಗ ನಾವು ತುಂಬ ಹೊತ್ತು ಖಾಲಿಯನ್ನು ಬಿಡಬಾರ್ದು ಹೊಟ್ಟೆಯಲ್ಲಿ. ಹಾಗೆ ಏನಾದರೂ ಒಂದು ಡ್ರೈ ಫ್ರೂಟ್ಸ್ ಆಗಲಿ ಏನಾದರೂ ಒಂದು ತೆಗೆದುಕೊಳ್ಬೇಕು. ಇಲ್ಲ ಒಂದು ನೀವು ಯಾರು ಚಹಾ ಕುಡಿಯುವಂಥವ್ರು ಚಹಾ ಕುಡಿಬೋದು, ಹಾಲು ತೆಗೆದುಕೊಳ್ಳುವಂಥವ್ರು ಏನಾದರೂ ಒಂದು ನಾವು ಒಂದು ಅರ್ಧ ಗಂಟೆಯ ನಂತರ ನಾವು ತೆಗೆದುಕೊಳ್ಳೇಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಕಡಲೆ ಇದ್ದ ಕಾರಣ ನಾನಿಲ್ಲಿ ಅದಕ್ಕೆ ಒಂದು ಬೆಲ್ಲ ಹಾಕಿಕೊಂಡು ತೆಗೆದುಕೊಳ್ತಾ ಇದ್ದೇನೆ. ಅಂದರೆ ಇದು ಕಡಲೆ ಮತ್ತು ಶೇಂಗಾ ಮತ್ತು ಬೆಲ್ಲ ತೆಗೆದುಕೊಳ್ಳೋದ್ರಿಂದ ಕಬ್ಬಿಣ ಅಂಶ ಇದೆ, ತುಂಬಾ ಇದೆ, ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದು. ಸೊ ಹಾಗೆ ನಾನು ಅದನ್ನು ಕೊತ್ತಂಬರಿದು ನೀರು ಕುಡಿದ ನಂತರ ನಾನು ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟ ನಂತರ ನಾನು ಶೇಂಗಾ ಮತ್ತು ಬೆಲ್ಲ ಜೊತೆ ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ದೋಸೆಗೆ ರೆಡಿ ಮಾಡ್ತಾ ಇದ್ದೇನೆ ನಾನು. ನೀವು ನೋಡ್ತಾ ಇರ್ಬೋದು, ಅಷ್ಟು ನೀಟಾಗಿ ನೀರು ದೋಸೆ ಹಾಗೆ ಬರ್ತದೆ. ನನ್ನದು ತವ ಮಾತ್ರ ಹೋಗಿದೆ ಅಂತಲೇ ಹೇಳ್ಬೋದು. ನಾನು ಅಮ್ಮನ ಮನೆಗೆ ಹೋದರೆ ಉಂಟಲ್ಲ, ನನ್ನ ತವಾದು ಈಗ ಬರುವಾಗ ನೋಡಬೇಕು ದೋಸೆ ತೆಗೆಯುವಾಗ ಏನಾಗ್ತದೆ ಅಂತ. ಸೊ ಹಾಗೆ ಅದರದ್ದು ನಮಗೆ ಇಲ್ಲಿ ಹಸ್ಬೆಂಡ್ ಮಾಡೋ ಕಾರಣ ಅವರು ಒಂದು ಸ್ವಲ್ಪ ತೆಗೆಯುವಾಗ ಅವಸರ ಮಾಡ್ತಾರೆ, ಅಂದರೆ ಬೇಗನೆ ಅದು ಹಾಳಾಗ್ತದೆ ಅಂತ ಎನಿಸೋದಿಲ್ಲ, ರಪಕ್ಕ ಅದು ತೆಗಿಲಿಕ್ಕೆ ಹೋಗ್ತಾರೆ. ಹಾಗೆ ಸ್ವಲ್ಪ ನನಗೆ ಎಲ್ಲ ತವ ಕೂಡ ಕಾವಲಿಕ್ಕೆ ಕೂಡ ಹಾಗೇನೇ ಆಗುವಂಥದ್ದು. ಸದ್ಯ ಬಂದಿದೆ ನನಗೆ. ಮಿಡ್ಲಲ್ಲಿ ನೋಡ್ಬೋದು ಸ್ವಲ್ಪ ಹೋಗಿದೆ, ಅದನ್ನು ಇದು ಮಾಡಿ. ಹಾಗೆ ನೋಡಿ, ಇದು ದೋಸೆ ರುಚಿಯಾಗ್ತದೆ ಮಾತ್ರ. ನಾವು ಯಾವಾಗಲೂ ಒಂದೇ ಥರ ದೋಸೆ, ಅಕ್ಕಿ ದೋಸೆ ಹೀಗೆ ತೆಗೆದುಕೊಳ್ಳೋದಕ್ಕಿಂತ ನಾವು ಒಂದು ದಿನ ಒಂದೊಂದು ನಮ್ಮ ಮನೆಯಲ್ಲಿ ಇದ್ದದ ತರಕಾರಿನ ಅಥವಾ ಬಳಸಿ ಮಾಡೋದ್ರಿಂದ ತುಂಬಾ ಅದರ ರುಚಿ ಕೂಡ ಬೇರೆ ಬರ್ತದೆ. ಸ್ವಲ್ಪ ತಿನ್ನಲಿಕ್ಕೆ ಇನ್ನು ಎರಡು ದೋಸೆ ತಿನ್ನುವಲ್ಲಿ ಇನ್ನೊಂದು ದೋಸೆ ತೆಗೆದುಕೊಡ್ಬೇಕಂತ ಆಗುವಂಥದ್ದು. ಸೊ ಹಾಗೆ ನೋಡ್ಬೋದು ಇಲ್ಲಿ ಒಳ್ಳೆಯದಾಗಿ ಬರ್ತದೆ ಮಾತ್ರ. ಇಲ್ಲಿ ನಾನು ಇವತ್ತು ಇದನ್ನೇ ಒಂದು ಡಿಸೈಡ್ ಮಾಡಿದ್ದು, ಒಂದು ಇವತ್ತು ಟೊಮೊಟೊ ದೋಸೆ ಮಾಡೋಣ ಅಂತ. ಇಲ್ಲಿ ರೆಡಿಯಾಗಿದೆ ನನಗೆ. ಇವತ್ತು ನಾನು ಯಾವುದೇ ಸಾಂಬಾರು ಮಾಡದೇ ಇರೋ ಕಾರಣ ನನಗೆ ಸ್ವಲ್ಪ ಇವತ್ತಿನ ದಿನ ಶುಕ್ರವಾರ ಫ್ರೀ ಅಂತಲೇ ಹೇಳ್ಬೋದು ಕೆಲಸ. ಹಾಗೆಯೇ ಇಲ್ಲಿ ನೋಡ್ಬೋದು ದೋಸೆ ಈಗ ರೆಡಿಯಾಗಿದೆ. ಅದರಲ್ಲಿ ಇದಕ್ಕೆ ಟೊಮೊಟೊ ದೋಸೆಗೆ ಇದೆಲ್ಲ ಶೇಂಗಾ ಚಟ್ನಿ ಮಾತ್ರ ಅದಕ್ಕೆ ಸೂಪರ್ ಅಂದ್ ಮ್ಯಾಚ್ ಆಗುವಂಥದ್ದು ಅಂತಲೇ ಹೇಳ್ಬೋದು. ಇದಕ್ಕೆ ಇನ್ನೊಂದು ಅಂದರೆ ಕೊತ್ತಂಬರಿ ಸೊಪ್ಪಿದು ಚಟ್ನಿ ಕೂಡ ಒಳ್ಳೆಯದಾಗಿ ಬರ್ತದೆ ಇದಕ್ಕೆ. ಹಾಗೆ ನೋಡ್ಬೋದು ಇಲ್ಲಿ ಬೆಕ್ಕಿದ ಅವಸ್ಥೆ ನೋಡಿಯಾ. ಇದಕ್ಕೆ ನೋಡಿದು ಟೊಮೊಟೊ ದೋಸೆ ತಿನ್ನಲಿಕ್ಕಿಲ್ಲ, ಇದು ದೋಸೆ ಆಗಲಿಕ್ಕಿಲ್ಲ, ಮೊಸರು ಆಗಲಿಕ್ಕಿಲ್ಲ, ಹಾಲಾಗಲಿಕ್ಕಿಲ್ಲ, ಯಾವುದು ಕೂಡ. ಇದಕ್ಕೆ ಮೀನು ಚಿಕನ್ ಎರಡು, ಅದರಲ್ಲಿ ಚಿಕನ್ಗಿಂತ ಮೀನು ಒಬ್ಬ. ಹಾಗೆಯೇ ನಾನೀಗ ಹೊರಡಲಿಕ್ಕೆ ಡ್ರೆಸ್ ಸೆಟ್ ಮಾಡ್ತಾ ಇದ್ದೇನೆ. ಸೊ ನನಗೆ ಫ್ರೈಡೇ ಆದ ಕಾರಣ ಯಾವಾಗಲೂ ಏನು ಗೊತ್ತಿಲ್ಲ, ಸೊ ಫ್ರೈಡೇ ದಿನ ಮಾತ್ರ ರೆಡ್ ಕಲರ್ ಡ್ರೆಸ್ಸೇ ಹಾಕುವಂಥದ್ದು. ಆದರೆ ನಾನು ನಿನ್ನೆ ಕೂಡ ನಾನು ಮೆರೂನ್ ಕಲರ್ ಡ್ರೆಸ್ ತಪ್ಪಿ ಹಾಕಿಬಿಟ್ಟದ್ದು. ಆದರೂ ಕೂಡ ನನಗೆ ಫ್ರೈಡೇ ಮಾತ್ರ ನಾನು ಯಾವತ್ತೂ ಹೆಚ್ಚಾಗಿ ಹಾಕುವಂಥದ್ದು ರೆಡ್ ಕಲರ್ ಅಂತಲೇ ಹೇಳ್ಬೋದು. ಹಾಗೆ ನನ್ನಲ್ಲಿ ಇದೆಲ್ಲ ನನಗೆ ಡೈಲಿ ಹಾಕುವಂಥ ಡ್ರೆಸ್ಸೇ ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಯಾವುದು ಕಬೋರ್ಡಲ್ಲೆಲ್ಲ ನಾನು ತೆಗೆಯುವಂಥದ್ದು ಎಲ್ಲಿಗಾದರೂ ಹೋಗಲಿಕ್ಕೆ ಮಾತ್ರ ತೆಗೆಯುವಂಥದ್ದು, ಮಕ್ಕಳದ್ದು ಮನೆಯಲ್ಲಿ ಹಾಕುವಂಥ ಡ್ರೆಸ್ ಮಾತ್ರ ನಾನು ಇಟ್ಕೊಂಡಿದ್ದೇನೆ. ಹಾಗೆ ನೀವು ನೋಡ್ಬೋದು ನನ್ನಲ್ಲಿ ಇನ್ನೊಂದು ಹೇಳಿದರೆ ಎಲ್ಲ ಇರುವಂಥದ್ದು ಕಾಟನ್ ಡ್ರೆಸ್ಸು. ನನಗೆ ಇನ್ನೂ ಮಿಕ್ಕಿದ್ದು ಡ್ರೆಸ್ ಹಾಕಲಿಕ್ಕೆ ಏನೋ ಗೊತ್ತಿಲ್ಲ ನನಗೆ ಇನ್ನೂ ತನಕ ಇಲ್ಲ. ಅಮ್ಮ ಯಾವಾಗಲೂ ಅವರೇ ಅಭ್ಯಾಸ ಮಾಡಿಸಿದ್ದು ಕಾಟನ್, ಅಮ್ಮ ಯಾವಾಗಲೂ ಕಾಟನ್ ಯೂಸ್ ಮಾಡೋದ್ರಿಂದ ನನಗೂ ಕೂಡ ಅದೊಂದು ಬಾಡಿಗೆ ಸೆಟ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ಹತ್ರ ಎಲ್ಲ ಇರುವಂಥದ್ದು ಸೆಟ್ ಪೀಸ್ ಅಂತಲೇ ಹೇಳ್ಬೋದು. ಸಪ್ರೇಟ್ ನಾನು ಹಾಕೋದು ತುಂಬಾ ಕಡಿಮೆ ಅಂತ, ಎಲ್ಲ ಶಾಲು ಪ್ಯಾಂಟು ಎಲ್ಲ ಬರ್ತದಲ್ಲ, ಹಾಗೆ ಸೆಟ್ ಪೀಸ್ ಅಂತಲೇ ಹೇಳ್ಬೋದು. ನಾನು ಅದು ಇಷ್ಟಪಡ್ತೇನೆ. ಹಾಗೆ ನಾನು ಯಾವಾಗಲೂ ಡ್ರೆಸ್ಸಲ್ಲಿ ಅರ್ಜೆಂಟಾಗಿ ಹುಡುಕುವಂಥದ್ದೆಲ್ಲ ಮಾಡೋದಿಲ್ಲ, ಈ ಥರ ಶಾಲೆಲ್ಲ ಬರುವಂಥ ಡ್ರೆಸ್ ಹಾಕುವಂಥದ್ದು. ಇದೇ ನನ್ನದು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.